Hassan ಬಂದು ಹಾಸನಲ್ಲಿ ಫುಡ್ ಎಲ್ಲಿ ಚೆನ್ನಾಗಿರುತ್ತೆ ಅಂತ ನೀವು ಯಾರು ಯೋಚನೆ ಮಾಡ್ತಾಯಿದ್ದಾರೆ, ಇನ್ನೊಂದು ಒಳ್ಳೆ ಟೇಸ್ಟಿಯಾಗಿ ಸಿಗೋ ಅಂತ ಒಂದು ಜಾಗ ಹೇಳ್ತೇನೆ, ಮೀನು ಫ್ರೈ. ಯಾರಿಗಾರು ಮೀನು ಫ್ರೈ ತಿನ್ನಬೇಕು ಅಂತಂದರೆ ಬನ್ನಿ ಇಲ್ಲಿ ಕುರ್ದಮ್ಮ ಫಿಶ್ ತವಾ ಸೆಂಟ್ರ್ ಅಂತ ಡೈರಿ ಸರ್ಕಲಿಂದ ಚಿಕ್ಕಮಗಳೂರು ರೋಡ್ಗೆ ಜಾಯ್ನ್ ಆಗಂತ, ಬೇಲೂರು ರೋಡಿಗೆ ಜಾಯ್ನ್ ಆಗೋ ಜಾಗದಲ್ಲಿ ಸಿಗ್ತದೆ ಬಲಗಡೆಗೆ. ನಾನು ಲೊಕೇಶನಲ್ಲಿ ಹಾಕಿರ್ತೀನಿ, ಬಂದು ನೋಡಿ. ಏನು ಸರ್, ಎಲ್ಲ ರೆಡಿ ಆಯಿತಾ?
ಸರ್ ರೆಡಿ ಆಗ್ತಾ ಇದೆ ಸರ್.
ರೆಡಿ ಆಗ್ತಾ ಇದೆಯಾ? ಓ, ಎಲ್ಲ ಹಂಚೆಲ್ಲ ರೆಡಿ ಮಾಡಿ ಇಟ್ಟಿದ್ದೀರಾ?
ಆಗ್ತಾ ಇದೆ, 2 ನಿಮಿಷ ಅಷ್ಟೇ.
ಇನ್ನೊಂದು 2 ನಿಮಿಷ ನಾನು ಕಾಯಬೇಕಾಗತ್ತೆ ಅಂತೀರಾ? ಹಾಂ, ಸರಿ ಸರಿ ಸರಿ. ಇವರು ತುಂಬ ಚೆನ್ನಾಗಿ ಮಾಡ್ತಾರೆ, ನಾನು ಮಾಡಬೇಕು, ತೋರಿಸ್ಕೊಡ್ಬೇಕು ಅಂತ ಇದ್ದೆ. ಈಗ ಆಲ್ರೆಡಿ ಎಲ್ಲ ಜಿಲೇಬಿ, ಯಾವ್ದ್ಯಾವ್ದು ಇದು?
ಸರ್ ಇದು ಜಿಲೇಬಿ, ಇದು ಪಾಂಪ್ಲೆಟು, ಇದು ಬಾಂಗಡ,
ಜಿಲೇಬಿ, ಪಾಂಪ್ಲೇಟು, ಹಾಂ ಹಾಂ ಹಾಂ, ಎಡ್ಡು, ಬಾಲ, ಬೋಟಿ ಕಲೀಜ ಎಲ್ಲ ತೆಗೆದು ಎಸ್ತಿದ್ದೀರಾ?
ಇದು ಬಾಲ, ಇದು ಎಡ್ಡು, ಇದು ಬಾಂಗಡ.
ಹಾಂ, ಇಲ್ಲ ಮೀನಲ್ಲಿ ಬೋಟಿ ಗಲೀಜ ಎಲ್ಲ ಚೆನ್ನಾಗಿರಲ್ಲ, ನೀವೇ ಚಂದ ನೋಡಿ. ಮಾತ್ರ ಯಾರು ಬರಬೇಕಾದ್ರೆ ಬೆಂಗಳೂರು ಟು ಬೇಲೂರಿಗೆ ಹೋಗ್ಬೇಕಾದ್ರೆ ನಾನ್ ವೆಜ್ ಪ್ರಿಯರು ಫಿಶ್ ತಿನ್ನಬೇಕು ಅಂದರೆ ಇಲ್ಲಿ ಬನ್ನಿ, ತುಂಬ ಚೆನ್ನಾಗಿ ಮಾಡ್ತಾರೆ. ಸರ್, ನಿಮ್ಮ ಹೆಸರೇನು ಹೇಳ್ಬಿಡಿ.
ಸರ್ ದಿಲೀಪ್ ಅಂತ.
ದಿಲೀಪ್ ಅಂತನಾ?
ಹೌದು ಸರ್,
ಇವ್ರ ನಂಬರು ಹಾಕಿರ್ತೀನಿ, ಲೊಕೇಶನ್ ಹಾಕಿರ್ತೀನಿ, ಬಂದು ಒಂದು ಸತಿ ಟೇಸ್ಟ್ ಮಾಡಿ ನೋಡಿ.
ಒಂದೇ ಒಂದ್ಸತಿ ಬನ್ನಿ ಸರ್, ಸಾಕು, ಬರ್ತಾ ಇರ್ತಾರೆ.
ಒಂದೇ ಒಂದು ಸತಿ ಬಂದು ನೋಡಿ, ಆಮೇಲೆ ನೀವು ಬರ್ತಾ ಇರ್ತೀರಾ. ಸರಿ ಸರಿ, ಕಾಯ್ತಾ ಇರೋಣ. ಈತ ಇತ್ತೀನಿ, ನಂಗೆ ಇದು ಭಾರಿ ಇಷ್ಟ, ಹಂಗಾಗಿ ಎರಡು ಹಾಕಿ ಸಾಕು. ಹಾಂ, ಆ ಹಾ ಹಾ ಹಾ, ಎಲ್ಲ ರೆಡಿ ಮಾಡಿ ಹಾಕ್ತಾ ಇದ್ದಾರೆ. ಖಾರ ಎಲ್ಲ ಚೆನ್ನಾಗಿ ಹಿಡ್ದಿರುತ್ತಾ?
ಸೂಪರ್ ಆಗಿರುತ್ತೆ ಸರ್, ಎಲ್ಲ ಸಕ್ಕತ್ತ ಮಾಡ್ತೀವಿ, ಎಲ್ಲ ಹೈಜಿನಿಕ್ ಆಗಿರುತ್ತೆ, ಎಲ್ಲ ಹೈಜೀನು.
ಹೌದಾ? ಎಲ್ಲ ಇದೀನಾ? ಎಲ್ಲಿ ಫಿಶ್ ಡೈಲಿ ತರ್ತೀರಾ ಹೆಂಗೆ ನೀವು?
ಡೈಲಿ ಸರ್, ಡೈಲಿ ತರ್ತೀವಿ, ಡೈಲಿ ತರ್ತೀವಿ.
ಡೈಲಿ ತರ್ತೀರಾ? ಒಳೆ ಮೀನಾ ಏನು?
ಡ್ಯಾಮಿನ್ ಸರ್, ಡ್ಯಾಮು ಮತ್ತೆ ಇದ್ರದ್ದು ಬಾಂಗಡ ಎಲ್ಲ ಸಮುದ್ರದ್ದು ಸೀ ಫುಡ್ಡು ಎಲ್ಲ ಸಿಗುತ್ತೆ.
ಹಾಂ ಹಾಂ ಹಾಂ, ಹೌದಾ? ಓಕೆ ಓಕೆ. ನೋಡಿ ಎಷ್ಟು ಚೆನ್ನಾಗಿ ಕ್ಲಿಪ್ ಹಾಕಿ ಏನು ಧೂಳು ಗೀಳು ಬರ್ದಂಗೆ ಮಾಡ್ತಾ ಇದ್ದೀರಾ. ಏನು ನಾವು ವಿಡಿಯೋ ಮಾಡ್ತಾ ಇದೀವಿ ಅಂತ ಮಾಡ್ತಾ ಇದ್ದೀರಾ ಅಥವಾ
ಹೌದು ಸರ್, ನಮಗೆ ಹೈಜಿನಿಕ್ ಇಲ್ಲ ಸರ್, ನಾವು ಮಾಮೂಲಿ ಇದೇ ಥರ ಡೈಲಿ ಬಂದ್ರೆ ಇದೇ ಥರ ಇರುತ್ತೆ ಯಾವಾಗಲೂ.
ಹಿಂಗೆ ಇಡಿ ಸರ್, ಆಯ್ತಾ? ಯಾವಾಗಲೂ ಹಿಂಗೆ ಇಡಿ, ಯಾವಾಗಲೂ ಹಿಂಗೆ ಇರುತ್ತೆ. ಆ್ಯಕ್ಚುಲಿ ಎಷ್ಟು ನೀಟಾಗಿ ಅವರು ಇದು ಮಾಡಿ ಕ್ಲಿಪ್ ಮಾಡಿ, ಯಾಕಂತಂದರೆ ಧೂಳು ಗೀಳು ಬರ್ದಾರಂಗೆ ಮಾಡ್ತಾರೆ. ಹೀಗೆಲ್ಲ ಇರಬೇಕು, ಹೈಜಿನ್ ಹಿಂಗಿರ್ಬೇಕು. ಹಾಂ, ರೆಡಿ ಆಗಿದೆ. ನನ್ನ ಬಾಯಲ್ಲಿ ನೀರು ಬರ್ತಾ ಇದೆ, ಚರ್ರ ಅಂತ ಬರ್ತಾ ಇದೆ ನೋಡಿ. ಹ್ಞೂ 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 ಹ್ಞೂ. ಆ ಹಾ ಹಾ ಹಾ. ಅದಕ್ಕೆ ಖಾರ ಹಾಕೊಂಡು ಎರಡು ನಿಂಬೆಹಣ್ಣು ಇಟ್ಟು. ಹಾಂ, thank you. ಆಹಾ, ರೆಡಿಯಾಗಿದೆ.
ಚಳಿ ಚಳಿ ಮಳೆಗಾಲದಲ್ಲಿ ಬಿಸಿ ಬಿಸಿ ತವಾ ಫ್ರೈ, fishfry ತಿಂದರೆ ಒಂಥರ ಚೆನ್ನಾಗಿರುತ್ತೆ. ಸಂಜೆ ಹೊತ್ತು ಬಂದು ತಿಂದರೆ ಅಂತೂ ಇನ್ನೂ ಮಜಾ ಇರುತ್ತೆ. ನನಗೆ ಅದನ್ನು ನಿಂಬೆಹಣ್ಣು ಹಾಕೊಂಡು ಅದು ಎಷ್ಟೊತ್ತಿಗೆ ಬಾಯಿ ಹಿಡಿತು ಅನ್ನಿಸ್ತದೆ. ನನಗೇನು ಹೊಸ್ದಾಗಲ್ಲ ಈ ಟೇಸ್ಟ್ ತಗೋತಾ ಇರೋದು, ತುಂಬ ದಿವಸದಿಂದ ತಗೋತಾ ಇದ್ದೀನಿ. ನಂಬರ್ 1 ಟೇಸ್ಟ್ ಇದೆ. ಸುಮ್ಮನೆ ಅಂತೂ ಸಜೆಸ್ಟ್ ಮಾಡಲ್ಲ, ಚೆನ್ನಾಗಿದೆ, ಬನ್ನಿ ತಿನ್ನಿ. ನೀವು ಹೇಳಿ ಚೆನ್ನಾಗಿಲ್ಲ ಅಂತಂದ್ರೆ ಅಲ್ಲೇ ಕಮೆಂಟಲ್ಲಿ ಹಾಕಿ ನನಗೆ ಕೆಳಗಡೆ, ನಾವು ತಿಂದು ಹೋದಪ್ಪ ಚೆನ್ನಾಗಿ ಕಾಣಲಿಲ್ಲ ಅಂತಲೇ ಹಾಕ್ಬೋದು. ನಾನು ಆ ಥರದವು ಸಜೆಸ್ಟ್ ಮಾಡಲ್ಲ. ಬನ್ನಿ. ಇಲ್ಲಿಗೆ ಸ್ನೇಹಿತರೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ ಬನ್ನಿ ರಿಂಗ್ ರೋಡಲ್ಲಿ ಬರ್ತಾ ಇರಿ.
ಬನ್ನಿ, ಬರ್ತಾ ಇರಿ,
ಒಂದ್ಸತಿ ಬಂದರೆ ಬರ್ತಾನೆ ಇರ್ತೀರಾ.
ಬರ್ತಾನೆ ಇರ್ತೀರ.
ನಿಮ್ಮ ಕಾರ್ಗೂ ಸರ್ವಿಸ್ ಕೊಡ್ತಾರೆ ಇಲ್ಲಿ. ಬನ್ನಿ ಎಲ್ಲರೂ. ಈ ಥರ ಸಣ್ಣ ಸಣ್ಣ ಹೋಟೆಲ್ಗಳು ಇಟ್ಕೊಂಡಿರೋರಿಗೆ ಎಲ್ಲರೂ ಸಪೋರ್ಟ್ ಮಾಡಿ. ಯಾಕಂದರೆ ಟೇಸ್ಟ್ಫುಲ್ಲಿ ಮಾಡಿದಂಥವ್ರಿಗೆ ಇಂತಿಂಥ ಸಣ್ಣ ಹೋಟೆಲ್ಗಳು ದೊಡ್ಡ ದೊಡ್ಡ ಹೋಟೆಲ್ ಆಗಬೇಕು ಅನ್ನೋದು ನಮ್ಮ ಆಸೆ. ಅದಕ್ಕೋಸ್ಕರ ಮಾಡ್ತಾಯಿದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಎಲ್ಲರೂ ಬನ್ನಿ. ಓಕೆ.